ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಇದೇ ಮೊದಲ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಾ ಇರುವಂತದ್ದಾದ್ರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಇದರ ಮೂಲಕ ನಾವು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಬರುತ್ತೆ. ಅದರ ಮೂಲಕ ಅತಿ ಶೀಘ್ರವಾಗಿ ವಿಷಯವನ್ನ ತಿಳ್ಕೊಳ್ಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂತಹ ನಮಸ್ಕಾರಗಳು. ಇವತ್ತಿನ ಒಂದು ವಿಷಯದಲ್ಲಿ ಶನಿ ಪರಮಾತ್ಮನನ್ನ ನಾವು ಒಲಿಸ್ಕೊಳ್ಳುವಂಥದ್ದು ಹೇಗೆ, ಶನಿವಾರ ನಾವು ಯಾವೆಲ್ಲ ವಸ್ತುಗಳನ್ನ ದಾನವನ್ನ ಕೊಟ್ಟು ನಾವು ಶನಿ ಪರಮಾತ್ಮನನ್ನ ಒಲಿಸ್ಕೊಳ್ಬಹುದು ಅನ್ನುವಂಥದ್ದು ನಾವು ನೋಡ್ತಾ ಇದ್ದೇವೆ. ಶನಿ ಪರಮಾತ್ಮನನ್ನ ನಾವು ದಾನ ಒಂದು ನ್ಯಾಯದ ದೇವರು ಅಂತ ನಾವು ಕರಿತೇವೆ. ಶನಿ ಪರಮಾತ್ಮನಿಗೆ ನಾವು ಒಂದು ಕೃಪಾ ದೃಷ್ಟಿಯನ್ನು ಪಡಿಬೇಕು ಶನಿ ಪರಮಾತ್ಮನಿಂದ ಅನ್ನುವಂಥದ್ದಾದ್ರೆ ಆ ಹೆಚ್ಚು ನ್ಯಾಯಯುತವಾದಂತಹ ಜೀವನವನ್ನ ನಡೆಸಬೇಕು ಅನ್ನುವಂತಹದ್ದು ಇಲ್ಲಿ ಗಮನಿಸಬೇಕಾದಂತಹ ಅಂಶ ಆಗಿರುತ್ತದೆ. ಯಾಕೆಂತಂದ್ರೆ ನೀವು ಬೇರೆ ಗ್ರಹಗಳಿಗೆ ಪೂಜೆ ಪುನಸ್ಕಾರಗಳು ಏನೇ ಮಾಡಿದ್ರು ಒಲಿದು ಬಿಡುವಂತಹದ್ದು ಕಂಡು ಬರುತ್ತೆ. ಆದ್ರೆ ಶನಿ ಪರಮಾತ್ಮ ಏನೇ ಪೂಜೆ ಪುನಸ್ಕಾರಗಳು ಇದ್ರೂ ಕೂಡ ನೀವು ಏನು ನ್ಯಾಯ ಅನ್ಯಾಯಗಳನ್ನ ಮಾಡಿದೀರಾ ಅನ್ನುವಂತಹದ್ದನ್ನ ನೋಡಿಕೊಂಡು ನಿಮಗೆ ಫಲಾಫಲಗಳನ್ನ ಅನುಗ್ರಹ ಮಾಡ್ತಾನೆ. ಇದು ಶನಿ ಪರಮಾತ್ಮನಿಗಿರುವಂತಹ ಒಂದು ವಿಶೇಷ ಗುಣ. ಹಾಗಾಗಿ ನೀವು ಹೆಚ್ಚು ನ್ಯಾಯಯುತವಾದ ಜೀವನ ನಡೆಸಿದ್ರೆ ನಿಮಗೆ ಅತ್ಯುತ್ತಮ ಫಲಗಳು ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು. ಇನ್ನು ಶನಿವಾರ ಕೆಲವು ವಸ್ತುಗಳನ್ನ ನೀವು ದಾನವಾಗಿ ಕೊಡುವ ಮೂಲಕ ಶನಿ ಪರಮಾತ್ಮನ ಕೃಪಾ ದೃಷ್ಟಿಯನ್ನ ಪಡಿಬಹುದು ಅನ್ನುವಂಥದ್ದು ನಾವಿಲ್ಲಿ ನೋಡೋಣ. ಆ ಏನು ಕೃಪಾದೃಷ್ಟಿಗಳು ಪಡೀಲಿಕ್ಕೆ ಯಾವೆಲ್ಲ ವಸ್ತುಗಳನ್ನ ದಾನ ಮಾಡಬಹುದು ಅನ್ನುವಂಥದ್ದು ನೋಡೋದಾದ್ರೆ, ಮೊದಲಿಗೆ ಕಪ್ಪು ಎಳ್ಳು. ಕಪ್ಪು ಎಳ್ಳನ್ನ ನೀವು ದಾನವಾಗಿ ಕೊಡೋದ್ರಿಂದ ಕಪ್ಪು ಎಳ್ಳಿನ ಒಂದು ದಾನವಾಗಿ ಅದು ಶನಿ ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದ ವಸ್ತು ಕೂಡ ಹೌದು. ಹಾಗಾಗಿ ದಾನವಾಗಿ ಕೊಡೋದ್ರ ಮೂಲಕ ನಿಮ್ಗೆ ಆರ್ಥಿಕ ತೊಂದರೆಗಳಿದ್ರೆ ಅದು ನಿವಾರಣೆ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಯಥಾನುಶಕ್ತಿ ಅಷ್ಟು ಇಷ್ಟು ಅನ್ನುವಂಥದ್ದಲ್ಲಿ ನಿಮಗೆ ಎಷ್ಟಾಗತ್ತೋ ಅಷ್ಟು ಕಪ್ಪು ಎಳ್ಳನ್ನ ದಾನವಾಗಿ ಕೊಡಬಹುದು. ನಂತರದಲ್ಲಿ ಆ, ನಿಮಗೆ ಕಪ್ಪು ಬಟ್ಟೆ, ಕಪ್ಪು ಬಟ್ಟೆಯನ್ನ ನಿರ್ಗತಿಕರಿಗೆ ಅವಶ್ಯ ಇರುವಂತವರಿಗೆ ನೀವು ದಾನವಾಗಿ ಕೊಟ್ರೆ ಅದು ಕೂಡ ಒಂದು ಒಳ್ಳೆಯ ಫಲವನ್ನು ಕೊಡುವಂತಹದ್ದು ಕಂಡು ಬರ್ತದೆ. ನಂತರದಲ್ಲಿ ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆಯನ್ನ ಒಂದು ಕಬ್ಬಿಣದ ಬೌಲಲ್ಲಿ ಅಥವಾ ಕಬ್ಬಿಣದ ಬಟ್ಲಲ್ಲಿ ಹಾಕಿ ಒಂದು ರೂಪಾಯಿ ಕಾಯಿನ್ ಅನ್ನ ಹಾಕಿ ನೀವು ಮುಖವನ್ನ ನೋಡಿ, ಆ ಮುಖವನ್ನ ನೋಡಿದ್ರೆ ಅದನ್ನ ನಾವು ಛಾಯಾದಾನ ಅಂತ ಕೂಡ ಹೇಳ್ತೇವೆ. ಛಾಯಾದಾನ ಅಂತಂದ್ರೆ ಆ ನೆರಳಿನ ದಾನ. ನೆರಳಿನ ದಾನ ಹೇಗಾಗತ್ತೆ ಅನ್ನುವಂಥದ್ದು ನೀವು ನಿಮ್ಮ ಮುಖವನ್ನ ನೋಡಿದಾಗ ಅಲ್ಲಿ ನಿಮ್ಮ ನೆರಳು ಅಲ್ಲಿ ಮೂಡತ್ತೆ, ನಿಮ್ಮ ಮುಖ ಅಲ್ಲಿ ಮೂಡತ್ತೆ. ಯಾಕೆಂದ್ರೆ ನಮ್ಮ ಕರ್ಮಗಳು ನಮ್ಮ ನೆರಳಿನ ತರನೇ ನಮ್ಮ ಜೊತೆ ಇರುತ್ತೆ ಅನ್ನುವಂಥದ್ದು ಒಂದು ವೇದಗಳಲ್ಲಿ ಹೇಳಿರುವಂತದ್ದು ಅಥವಾ ಜ್ಯೋತಿಷ್ಯ ವಿಜ್ಞಾನದಲ್ಲಿ ಹೇಳಿರುವಂತದ್ದು. ಹಾಗಾಗಿ ನೀವು ಛಾಯಾದಾನವನ್ನ ಮಾಡಿದಾಗ ನಿಮಗೆ ಆ ಕರ್ಮ ಫಲಗಳು ಹೋಗುತ್ತೆ, ಒಳ್ಳೆಯ ಫಲಗಳು ನಿಮಗೆ ಸಿಗುವಂತಹ ದಾರಿ ಕಂಡು ಬರುತ್ತೆ. ಹಾಗಾಗಿ ಛಾಯಾದಾನವನ್ನು ಮಾಡಬೇಕು. ನೀವು ಆ ಮುಖವನ್ನು ನೋಡಿದಂತಹ ಎಣ್ಣೆಯನ್ನ ಅವಶ್ಯ ಇರುವಂತವರಿಗೆ ಅಥವಾ ನಿರ್ಗತಿಕರಿಗೆ ಕೊಡಬಹುದು, ಇಲ್ಲ ಅರಳಿ ವೃಕ್ಷದ ಕೆಳಗೆ ಇಡಬಹುದು. ಇದು ಕೂಡ ಒಂದು ಒಳ್ಳೆಯ ದಾನ ಆಗಿರುತ್ತದೆ. ನಂತರದಲ್ಲಿ ಕಬ್ಬಿಣದ ವಸ್ತುಗಳು. ಕಬ್ಬಿಣದ ವಸ್ತು ಶನಿ ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದಂತಹ ವಸ್ತುಗಳು. ಈ ಒಂದು ವಸ್ತುಗಳನ್ನ ಕೂಡ ನೀವು ದಾನವಾಗಿ ಕೊಡುವ ಮೂಲಕ ಒಳ್ಳೆಯ ಫಲಗಳನ್ನ ಪಡಿಬಹುದು. ಇದಲ್ಲದೆ ಕಪ್ಪು ಉದ್ದು, ಉದ್ದಿನ ಬೇಳೆ ರಾಹುವಿಗೆ ಹೇಳಿರುವಂತಹ ಒಂದು ವಸ್ತು. ರಾಹು ಮತ್ತೆ ಶನಿ ಅತ್ಯುತ್ತಮವಾದಂತಹ ಮಿತ್ರರು. ರಾಹು ಮತ್ತೆ ಶನಿ ಮತ್ತೆ ಶನಿ ಶನಿವಾರ ರಾಹುವಿಗೆ ಕೂಡ ಹೇಳಿರುವಂತಹ ದಿನ. ಹಾಗಾಗಿ ಕಪ್ಪು ಉದ್ದನ್ನ, ಉದ್ದಿನ ಬೇಳೆಯನ್ನ ನೀವು ದಾನವಾಗಿ ಕೊಡುವ ಮೂಲಕ ನೀವು ಶನಿ ಪರಮಾತ್ಮನ ತೊಂದರೆ ಜೊತೆಗೆ ರಾಹುವಿನ ತೊಂದರೆಯನ್ನು ಕೂಡ ನೀವು ನಿವಾರಣೆ ಮಾಡಿಕೊಳ್ಬಹುದು. ಇದಲ್ಲದೆ ಪ್ರಾಣಿ ಪಕ್ಷಿಗಳಿಗೆ ಮುಖ್ಯವಾಗಿ ಕಪ್ಪು ನಾಯಿ, ಕಾಗೆ ಹಾಗೂ ಕಪ್ಪು ಆಕಳು ಇವುಗಳಿಗೆ ಕೂಡ ಆಹಾರವಾಗಿ ನೀಡಬಹುದು. ಕಾಗೆ ಶನಿ ಪರಮಾತ್ಮನ ವಾಹನ. ಹಾಗೆ ಅದು ಅತ್ಯಂತ ನೇಮ್ ಒಂದು ನೇಮ ನಿಷ್ಠೆಯಿಂದ ಬದುಕುವಂತಹ ಒಂದು ಪಕ್ಷಿ. ನಾವೆಲ್ಲ ಕಾಗೆಯನ್ನ ಚೀತು ಅಂತ ಕರಿತೇವೆ, ಆದರೆ ನಿಜವಾದ ಒಂದು ಇದರಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳುವಂತಹ ಒಂದೇ ಒಂದು ಪಕ್ಷಿ ಕಾಗೆ. ಜೊತೆಗೆ ತನ್ನ ಗೂಡನ್ನು ಸ್ವಚ್ಛವಾಗಿಟ್ಟುಕೊಂಡು ಬೆಳಗ್ಗೆ ಎದ್ದು ಆ ಅಂದ್ರೆ ನಾವೇನ್ ಸ್ನಾನ ಮಾಡ್ತೇವೆ ಅದೇ ತರ ಅದು ಸ್ನಾನ ಮಾಡುತ್ತೆ ಅನ್ನುವಂಥದ್ದು. ಸೊ ಬೆಳಗಿನ ಜಾವದಲ್ಲಿ ಸ್ನಾನ ಮಾಡಿ ಹಾಗೆ ಒಂದು ಆಹಾರ ಸಿಕ್ಕರು ತನ್ನ ಎಲ್ಲ ಬಳಗವನ್ನ ಕರೆದು ಹಂಚಿಕೊಂಡು ತಿನ್ನುವಂತಹ ಒಂದೇ ಒಂದು ಪಕ್ಷಿ ಕಾಗೆ. ಹಾಗಾಗಿ ಇಂತಹ ಒಂದು ಪಕ್ಷಿ ಶನಿ ಪರಮಾತ್ಮನ ವಾಹನ ಕೂಡ ಹೌದು. ಹಾಗಾಗಿ ಕಾಕರಾಜನಿಗೆ ನೀವು ಆಹಾರವನ್ನು ಕೊಡೋದ್ರ ಮೂಲಕ ನಿಮ್ಮ ಕರ್ಮಗಳನ್ನು ನೀವು ಕಳ್ಕೊಳ್ಬಹುದು. ಇನ್ನು ಕಪ್ಪು ನಾಯಿ, ಕಪ್ಪು ನಾಯಿ ಕಾಲಭೈರವನ ವಾಹನ. ಕಾಲಭೈರವ ನಿಮ್ಮ ಯಾವುದೇ ಕಷ್ಟ ತೊಂದರೆಗಳಿದ್ರು ಅಥವಾ ನಿಮ್ಮ ಮೃತ್ಯು ತೊಂದರೆಗಳಿದ್ರು ಅದನ್ನು ನಿವಾರಣೆ ಮಾಡಲಿಕ್ಕೆ ಸಹಾಯ ಮಾಡುವಂತಹ ಒಂದು ದೇವರು. ಕಾಲಭೈರವನ ಅನುಗ್ರಹ ಕೂಡ ನಿಮಗೆ ಕಪ್ಪು ನಾಯಿಗೆ ಆಹಾರವನ್ನು ಹಾಕೋ ಮೂಲಕ ನಿಮಗೆ ಕಾಲಭೈರವ ಅನುಗ್ರಹ ಕೂಡ ಸಿಗುತ್ತೆ. ಇನ್ನು ಆಕಳು, ಗೋಮಾತೆಯನ್ನ ನಾವು ಎಷ್ಟು ಪೂಜೆ ಮಾಡ್ತೇವೋ, ಎಷ್ಟು ಆಹಾರವನ್ನು ಕೊಡ್ತೇವೋ ಅಥವಾ ಗೋಗ್ರಾಸವನ್ನು ಕೊಡ್ತೇವೋ ಅಷ್ಟು ನಮ್ಮ ಕರ್ಮಗಳು ಕಳೀತಾ ಬರುತ್ತೆ ಅನ್ನುವಂಥದ್ದು ಇರುವಂತಹ ಮಾತು. ಹಾಗಾಗಿ ಗೋಗ್ರಾಸವನ್ನು ಕೂಡ ಹೆಚ್ಚು ಕೊಡಿ. ಅದರಲ್ಲೂ ಕಪ್ಪು ಆಕಳು ಸಿಕ್ಕರೆ ಬಹಳ ಒಳ್ಳೆಯದು. ಕಪ್ಪು ಆಕಳಿಗೆ ಗೋಗ್ರಾಸವನ್ನು ಕೊಡುವ ಮೂಲಕ ನೀವು ಹೆಚ್ಚಿನ ಕರ್ಮ ಫಲಗಳ ಕರ್ಮಗಳನ್ನ ತೊಡೆದು ಒಳ್ಳೆಯ ಫಲಗಳನ್ನು ಪಡೀಲಿಕ್ಕೆ ಒಂದು ಒಳ್ಳೆಯ ದಾರಿ ನಿಮಗೆ ಕಂಡು ಬರುತ್ತೆ. ಇದಿಷ್ಟು ಶನಿವಾರ ನೀವು ಏನೆಲ್ಲ ದಾನಗಳನ್ನ ಕೊಡಬಹುದು, ಅದರ ಉಪಯೋಗಗಳೇನು, ಫಲಗಳೇನು ಅನ್ನುವಂಥ ನೀವು ತಿಳ್ಕೊಂಡ್ರಿ. ನಿಮಗೆ ಇನ್ನೂ ಹೆಚ್ಚಿನ ಜ್ಯೋತಿಷ್ಯ ವಿಚಾರಗಳನ್ನು ತಿಳ್ಕೊಳ್ಳಲಿಕ್ಕೆ ಇಷ್ಟ ಇದ್ರೆ, ಹಾಗೆ ನಿಮ್ಮ ಕುಟುಂಬದವರು ಇರ್ಬೋದು, ನಿಮ್ಮ ಗೆಳೆಯರು ಇರ್ಬೋದು, ಜ್ಯೋತಿಷ್ಯ ವಿಚಾರಗಳನ್ನು ತಿಳ್ಕೊಳ್ಳಿ, ಜೊತೆಗೆ ಅವರು ಅವರ ದೋಷ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅನ್ನುವಂತಹ ಆಸೆ ಇದ್ರೆ ನಮ್ಮ ಚಾನಲ್ ಅನ್ನು ಅವ್ರ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕೇಳಿ. ಜೊತೆಗೆ ನಿಮ್ಮ ಕಾಂಟ್ಯಾಕ್ಟ್ ಅಲ್ಲಿರುವಂತವರಿಗೆ ನೀವು ಶೇರ್ ಮಾಡಿ, ಅವರು ಕೂಡ ಒಂದು ಒಳ್ಳೆಯ ಫಲಗಳನ್ನು ಪಡೆಯಲಿ ಅನ್ನುವಂತಹ ಆಶಯವನ್ನು ಇಟ್ಟುಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭ ದಿನ.